ನಮಸ್ತೆ ಸ್ನೇಹಿತರೆ, ಇಂದಿನ ವಿಷಯ ಏನಪ್ಪ ಅಂದರೆ ಸೀಸನ್ ಹಣ್ಣುಗಳು, ಅಂದರೆ ಋತುಮಾನಕ್ಕೆ ತಕ್ಕ ಹಾಗೆ ಸಿಗುವಂತಹ ಹಣ್ಣುಗಳು. ಎಂಥವಪ್ಪ ಋತುಮಾನಕ್ಕೆ ಸಿಗುವಂತಹ ಹಣ್ಣುಗಳು ಅಂದರೆ, ಒಂದೊಂದು ಋತುಮಾನಕ್ಕೆ, ಒಂದು ಚಳಿಗಾಲಕ್ಕೆ ಬೇರೆ, ಮಳೆಗಾಲಕ್ಕೆ ಬೇರೆ, ಬೇಸಿಗೆ ಕಾಲಕ್ಕೆ ಬೇರೆ, ಬೇರೆ ಬೇರೆ ರೀತಿಯ ಹಣ್ಣುಗಳು ಈ ವರ್ಷದಲ್ಲಿ ಒಮ್ಮೆ ಸಿಗುವಂತಹ ಹಣ್ಣುಗಳು. ಈ ಸೀಸನ್ ಹಣ್ಣುಗಳಿಂದಲೇ ನಮ್ಮ ಆರೋಗ್ಯ ಅಡಗಿರುತ್ತದೆ. ಯಾಕಂದರೆ ದೇವರು ಏನಪ್ಪ ನಮ್ಮ ಒಂದು ಯಂತ್ರವನ್ನು, ನಮ್ಮ ಒಂದು ದೇಹದ ಯಂತ್ರವನ್ನು ಹೇಗೆ ರೆಡಿ ಮಾಡಿದ್ದೇನೆಂದರೆ, ಆ ಒಂದು ಪ್ರಕೃತಿ ನಮ್ಮ ದೇಹಕ್ಕೆ, ನಮ್ಮ ದೇಹದ ಒಂದು ವಾತಾವರಣಕ್ಕೆ ಅನುಗುಣವಾಗಿ, ಋತುಮಾನಗಳಿಗೆ ಅನುಗುಣವಾಗಿ ಕೆಲವೊಂದು ಹಣ್ಣುಗಳನ್ನು ಕೊಡ್ತಾನೆ. ಅದು ವರ್ಷಕ್ಕೊಮ್ಮೆ ಕೊಡ್ತಾನೆ. ಅಂತಹ ಸೀಸನ್ ಹಣ್ಣುಗಳನ್ನು ನಾವು ತಿನ್ನಬೇಕಾಗುತ್ತದೆ. ಯಾವ್ಯಾವಪ್ಪ ಸೀಸನ್ ಹಣ್ಣುಗಳು ಅಂದರೆ, ಮುಖ್ಯವಾಗಿ ಪೇರಲ ಹಣ್ಣು, ನೇರಳೆ ಹಣ್ಣು, ಮಾವಿನ ಹಣ್ಣು, ಕಲ್ಲಂಗಡಿ ಹಣ್ಣು, ಸಪೋಟ ಹಣ್ಣು, ಹೀಗೆ ಹಲವಾರು ಹಣ್ಣುಗಳಿದ್ದಾವೆ. ಅದೇ ರೀತಿ ಸಪೋಟ ಹಣ್ಣು, ಸೀತಾಫಲ ಹಣ್ಣು, ಮತ್ತೊಂದು ಸೀತಾಫಲ ಹಣ್ಣು, ಈ ರೀತಿ ಹಲವಾರು ಒಂದು ಸೀಸನ್ ಹಣ್ಣುಗಳು ಇದ್ದಾವೆ. ಈ ಸೀಸನ್ ಹಣ್ಣುಗಳಿಂದ ನಮ್ಗೆ ಏನು ಸಿಗ್ತದಂದರೆ, ನೈಸರ್ಗಿಕ ಸಿಹಿ ಅಂತ ಒಂದು ಪ್ರಕ್ಟೋಸ್ ಅಂತಿರುತ್ತೆ. ಪ್ರಕ್ಟೋಸ್ ಮುಖ್ಯವಾಗಿ ನಮ್ಮ ದೇಹಕ್ಕೆ ಬೇಕಾಗಿರೋದು ಏನಂದರೆ ಪ್ರಕ್ಟೋಸ್. ಈ ಪ್ರಕ್ಟೋಸ್ ಬೇಕಂದರೆ ನಾವು ನೈಸರ್ಗಿಕ ಹಣ್ಣುಗಳಿಂದ ತಿನ್ನಬೇಕು. ಹಾಗೆಯೇ ಈ ಒಂದು ಎಲ್ಲ ಹಣ್ಣುಗಳಲ್ಲೂ ಸಿಗ್ತದೆ ಪ್ರಕ್ಟೋಸು. ಆದರೆ ಈ ಒಂದು ಸೀಸನ್ ಹಣ್ಣುಗಳಿಂದ ಮುಖ್ಯವಾಗಿ ಎಂಥ ಪ್ರಕ್ಟೋಸ್ ಸಿಗತ್ತಂದರೆ, ಆ ಋತುಮಾನಕ್ಕೆ ತಕ್ಕಂತೆ ನಮ್ಮ ಆರೋಗ್ಯವನ್ನು ಎದುರಿಸುವಂಥ, ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹ, ನಮ್ಮ ಒಂದು ಆರೋಗ್ಯವನ್ನು ಶಕ್ತಿಯುತವಾಗಿ ಮಾಡುವಂತಹ ಒಂದು ಪ್ರಕ್ಟೋಸ್, ಆ ಒಂದು ಸಿಹಿ ಈ ಒಂದು ಹಣ್ಣುಗಳಲ್ಲಿ ಸಿಗುತ್ತದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಈ ಒಂದು ಋತುಮಾನದ ಹಣ್ಣುಗಳನ್ನು, ಸೀಸನ್ ಹಣ್ಣುಗಳನ್ನು ತಿನ್ನಿರಿ. ಯಾವ್ಯಾವಪ್ಪ ಸೀಸನ್ ಹಣ್ಣುಗಳಂದರೆ, ಪೇರಳೆ ಹಣ್ಣು, ನೇರಳೆ ಹಣ್ಣು, ಹಲಸಿನ ಹಣ್ಣು, ಮಾವಿನ ಹಣ್ಣು, ಸೀತಾಫಲ ಹಣ್ಣು, ಸಪೋಟ ಹಣ್ಣು, ಕಲ್ಲಂಗಡಿ ಹಣ್ಣು, ಈ ರೀತಿ ಹಲವಾರು ಸೀಸನ್ ಹಣ್ಣುಗಳಿದ್ದಾವೆ. ಈ ಹಣ್ಣುಗಳನ್ನು ತಿಂದು ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ. ಈ ಮುಖ್ಯವಾಗಿ ಈಗ ಹಣ್ಣುಗಳು ಯಾವ್ಯಾವ ಹಣ್ಣು ಏನೇನು ಉಪಯೋಗ ಕೊಡ್ತದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಮೊದಲಿಗೆ ಪೇರಲ ಹಣ್ಣು. ಪೇರಲ ಹಣ್ಣು ಅಂದರೆ ನೀವು ಮಾಮೂಲಿಯಾಗಿ ಗುವಾ ಅಂತಾರೆ, ಇಂಗ್ಲೀಷಲ್ಲಿ ಗುವಾ ಅಂತಾರೆ. ಮತ್ತು ಕೆಲವರು ಒಂದೊಂದು ಭಾಷೆಯಲ್ಲಿ ಒಂದೊಂದು ಪದ ಬಳಸ್ತಾರೆ ಅದನ್ನು ಪೇರಲ ಹಣ್ಣು ಅಂತ. ಈ ಪೇರಲ ಹಣ್ಣು ತಿನ್ನುವುದರಿಂದ ನಾವು BP sugar ಕಂಟ್ರೋಲಲ್ಲಿ ಇಟ್ಕೋಬೋದು. ಖಂಡಿತ ಸ್ನೇಹಿತರೆ, BP sugar ಅನ್ನೋದು ಕಂಟ್ರೋಲಲ್ಲಿ ಇರಬೇಕಂದ್ರೆ ಪೇರಲ ಹಣ್ಣು ತಿನ್ನಬೇಕು. ವಿಟಮಿನ್ ಸಿ ಹೆಚ್ಚಾಗಿ ಸಿಗುತ್ತದೆ ಮತ್ತು ಫೈಬರ್ ಅಂಶ ಹೆಚ್ಚಾಗಿದೆ. ಅಂದರೆ ಯಾರಿಗೆ ಫೈಬರ್ ಅಂಶ ಕಡಿಮೆ ಇರ್ತದೋ ಅವ್ರಿಗೆ ವಾಶ್ರೂಮ್ ಪ್ರಾಬ್ಲಮ್ ಇರ್ತದೆ. ಈ ಒಂದು ಹಣ್ಣನ್ನು ತಿನ್ನುವುದರಿಂದ ನಾವು ಈ ಒಂದು ಫೈಬರ್ ಅಂಶ ಹೆಚ್ಚಾಗಿ ನಮ್ಮ ಒಂದು ವಾಶ್ರೂಮ್ ಸಮಸ್ಯೆ ಅಂದರೆ ಮಲಬದ್ಧತೆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬಹುದು. ಆದ್ದರಿಂದ ದಯವಿಟ್ಟು ಎಲ್ಲರೂ ಚಳಿಗಾಲದಲ್ಲಿ, ಮುಖ್ಯವಾಗಿ ಚಳಿಗಾಲದಲ್ಲಿ ಸಿಗುವಂತಹ ಈ ಪೇರಳನ್ನು ತಿನ್ನಿರಿ. ಯಾರು ಶುಗರ್ ಇರ್ತದೋ ಅವರೂ ಸಹ ಈ ಒಂದು ಪೇರಳನ್ನು ತಿನ್ನೋದ್ರಿಂದ ಶುಗರನ್ನು ಸಹ ಕಂಟ್ರೋಲ್ ಮಾಡ್ಕೋಬೋದು, BPಯನ್ನು ಸಹ ಕಂಟ್ರೋಲ್ ಮಾಡ್ಕೊಳ್ಬೋದು. ನೋಡಿ, ಮತ್ತೊಂದು ಹಣ್ಣು ಹಲಸಿನ ಹಣ್ಣು. ಈ ಹಲಸಿನ ಹಣ್ಣು ಯಾರು ನಿಯಮಿತವಾಗಿ ತಿಂತಾರೋ ಅವ್ರಿಗೆ ಕ್ಯಾನ್ಸರ್ ಬರದ ಹಾಗೆ ತಡಿಬೋದು. ಅಂದರೆ ಕ್ಯಾನ್ಸರ್ ಬಂದ ಮೇಲೆ ಅಲ್ಲ, ಕ್ಯಾನ್ಸರ್ ಬರೋಕ್ಕೆ ಮೊದಲೇ ಯಾರು ಕ್ಯಾನ್ಸರ್ ಈ ಹಲಸಿನ ನಿಯಮಿತವಾಗಿ ತಿನ್ನೋರಿಗೆ ಕ್ಯಾನ್ಸರ್ ಅನ್ನೋದು ಬರೋದಿಲ್ಲ. ಹಾಗೆ ವಿಟಮಿನ್ ಎ ಅನ್ನೋದು ಯಥೇಚ್ಛವಾಗಿದೆ. ಮತ್ತು ಹೆಣ್ಣು ಮಕ್ಕಳಲ್ಲಿ ಕಾಣುವಂತಹ ಥೈರಾಯ್ಡ್ ಒಂದು ಸಮಸ್ಯೆಯನ್ನು ಇದರಿಂದ ಬಗೆಹರುತ್ತದೆ. ರಕ್ತದೊತ್ತಡನೂ ಸಹ ಕಡಿಮೆ ಆಗ್ತದೆ. ಈ ಒಂದು BP ಕಡಿಮೆ ಆಗ್ತದೆ. ಜೀರ್ಣಕ್ರಿಯೆ ಹೆಚ್ಚಾಗಿ ಚೆನ್ನಾಗಾಗ್ತದೆ. ಜೀರ್ಣಕ್ರಿಯೆ ಚೆನ್ನಾಗಾಗಿ ನಿಮಗೆ ಮಲಬದ್ಧತೆಯೂ ಸಹ ಸಮಸ್ಯೆ ಇರುವುದಿಲ್ಲ. ಕ್ಯಾನ್ಸರ್ ಬರದ ಹಾಗೆ ತಡಿಬೋದು ಹಲಸಿನ ಹಣ್ಣು ತಿನ್ನಿಸೋದ್ರಿಂದ. ಮತ್ತು ವಿಟಮಿನ್ ಎ ಹೆಚ್ಚಾಗಿ ಸಿಗುತ್ತದೆ. ನೆಕ್ಸ್ಟ್ ಮಾವಿನ ಹಣ್ಣು ನೋಡಿ. ಮಾವಿನ ಹಣ್ಣು ನಿಯಮಿತವಾಗಿ ತಿಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನೋದು ಕಡಿಮೆ ಆಗುತ್ತದೆ. ಹಳ್ಳಿಗಳಲ್ಲಿ ಯಥೇಚ್ಛವಾಗಿ ಸಿಗುವಂತಹ ಈ ಮಾವಿನ ಹಣ್ಣು ಎಲ್ಲರಿಗೂ, ಬಡವರಿಗೂ ಎಲ್ಲರಿಗೂ, ಶ್ರೀಮಂತರಿಗೂ ಎಲ್ಲರಿಗೂ ಎಟುಕುವಂತಹ ಹಣ್ಣು ಈ ಮಾವಿನ ಹಣ್ಣು. ಈ ಮಾವಿನ ಹಣ್ಣಲ್ಲಿ ನಾನಾ ರೀತಿಯ ಹಣ್ಣುಗಳಿದ್ದಾವೆ. ಈ ಮಾವಿನ ಹಣ್ಣಲ್ಲೂ ಸಹ ಫ್ರಕ್ಟೋಸ್ ಅನ್ನೋ ಅಂಶ ಹೆಚ್ಚಾಗಿದೆ. ಈ ಮಾವಿನ ಹಣ್ಣು ತಿನ್ನೋದ್ರಿಂದ ಜೀರ್ಣಾಂಗ ಕ್ರಿಯೆ ಚೆನ್ನಾಗಿರುತ್ತದೆ. ಅದೇ ರೀತಿ ನಮ್ಮ ದೇಹಕ್ಕೆ ಬೇಕಾದಂತಹ ಒಂದು ನೈಸರ್ಗಿಕ ಸಿಹಿ ಅಂದರೆ ಫ್ರಕ್ಟೋಸ್ ಚೆನ್ನಾಗಿ ಸಿಗುತ್ತದೆ. ಆದ್ದರಿಂದ ಎಲ್ಲರೂ ಈ ಮಾವಿನ ಹಣ್ಣಿನ ಸೀಸನ್ನಲ್ಲಿ ಈ ಮಾವಿನ ಹಣ್ಣನ್ನು ನಿಯಮಿತವಾಗಿ ತಿನ್ನಿ. ತಿನ್ನುವುದರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ. ಮುಂದೆ ನೇರಳೆ ಹಣ್ಣು ನೋಡಿ. ನೇರಳೆ ಹಣ್ಣು, ಈ ನೇರಳೆ ಹಣ್ಣಲ್ಲಿ ಆಯುರ್ವೇದ ಗುಣಗಳು ಹೆಚ್ಚಾಗಿವೆ ಸ್ನೇಹಿತರೆ. ಈ ಆಯುರ್ವೇದ ಗುಣಗಳು ಯಾವುದರಲ್ಲಿ ಹೆಚ್ಚಾಗಿರ್ತವೋ ಅದು ನಮ್ಮ ಒಂದು ಆರೋಗ್ಯವನ್ನು ಹೆಚ್ಚು ಕಾಪಾಡುತ್ತದೆ. ಮುಖ್ಯವಾಗಿ ಹೃದಯ ಆಗಲಿ, ಮಧುಮೇಹ ಅಂದರೆ ಶುಗರ್ ಆಗಲಿ, ರಕ್ತಹೀನತೆ ಸಮಸ್ಯೆ ಬಗೆಹರಿಸ್ತದೆ, ಉಬ್ಬಸ ಸಮಸ್ಯೆ ಬಗೆಹರಿಸ್ತದೆ, ಬ್ರಾಂಕೈಟಿಸ್ ಸಮಸ್ಯೆ ಬಗೆಹರಿಸ್ತದೆ, ಗಂಡು ಮಕ್ಕಳಲ್ಲಿ ಲೈಂಗಿಕ ಒಂದು ದೌರ್ಬಲ್ಯದ ಸಮಸ್ಯೆಯನ್ನು ಸಹ ಇದರಲ್ಲಿ ಬಗೆಹರುತ್ತದೆ. ಆದರೆ ಖಾಲಿ ಹೊಟ್ಟೆಯಲ್ಲಿ ಎಂದಿಗೂ ಈ ನೇರಳೆ ಹಣ್ಣು ತಿನ್ನಬೇಡಿ ಸ್ನೇಹಿತರೆ. ಈ ನೇರಳೆ ಹಣ್ಣು ಖಾಲಿ ಹೊಟ್ಟೆಯಲ್ಲಿ ತಿನ್ನಲೇಬಾರದು. ಆದ್ದರಿಂದ ಎಲ್ಲರೂ ನಿಮ್ಮ ಆಯುರ್ವೇದ ಗುಣಗಳು ಹೆಚ್ಚಾಗಬೇಕಂದ್ರೆ ಈ ನೇರಳೆ ಹಣ್ಣನ್ನು ತಿನ್ನಿರಿ. ಮತ್ತು ಕಲ್ಲಂಗಡಿ ಹಣ್ಣು ನೋಡಿ. ಕಲ್ಲಂಗಡಿ ಹಣ್ಣು ಎಂಥದಪ್ಪ ಈ ಕಲ್ಲಂಗಡಿ ಹಣ್ಣು ಅಂದರೆ, ಸುಮಾರು ನೀರಿನ ಅಂಶ, ಹೆಚ್ಚು ನೀರಿನ ಅಂಶ ಯಾರಿಗೆ ಬೇಕು? 92% ನೀರಿನ ಅಂಶ ಈ ಕಲ್ಲಂಗಡಿ ಹಣ್ಣಿನಲ್ಲಿದೆ ಸ್ನೇಹಿತರೆ. BP ಹೃದಯಾಘಾತವನ್ನು ತಡೆಯುತ್ತದೆ ಸ್ನೇಹಿತರೆ. ವಿಟಮಿನ್ ಎ ಅನ್ನೋದು ಹೆಚ್ಚಾಗಿದೆ ಇದರಲ್ಲಿ, ಪೊಟ್ಯಾಷಿಯಂ ಹೆಚ್ಚಾಗಿದೆ, ನೀರಿನ ಅಂಶ 92% ಇದೆ. ಯಾರಿಗೆ ನೀರಿನ ಅಂಶ ಸಮಸ್ಯೆ ತೊಂದರೆ ಇರ್ತದೋ ದೇಹದಲ್ಲಿ ಅವರು ಈ ಒಂದು ಕಲ್ಲಂಗಡಿ ಹಣ್ಣನ್ನು ತಿನ್ನಬೇಕು. ಲೈಕೋಫಿನ್ ಅಂತ ಹೆಚ್ಚಾಗಿದೆ, ಅದು ನಮ್ಮ ದೇಹಕ್ಕೆ ಬಂದರೆ ನಮ್ಮ ಹೃದಯವನ್ನು ಸಹ ಇದು ಕಾಪಾಡುತ್ತದೆ. ಆದ್ದರಿಂದ ಎಲ್ಲರೂ ಈ ಒಂದು ಸೀಸನ್ ಹಣ್ಣಾದಂತಹ ಕಲ್ಲಂಗಡಿ ಹಣ್ಣನ್ನು ತಿನ್ನಿರಿ. ಯಾರು ಕಲ್ಲಂಗಡಿ ಹಣ್ಣು ಯಥೇಚ್ಛವಾಗಿ ತಿಂತೀರೋ ಅವರಿಗೆ ಹೊಟ್ಟೆ ಕ್ಲಿಯರ್ ಆಗಿರ್ತದೆ, ಈ ಹೊಟ್ಟೆಯಲ್ಲಿ ಏನೂ ಸಮಸ್ಯೆಗಳಿರೋದಿಲ್ಲ. ಮತ್ತು ಮುಖ್ಯವಾಗಿ ಈ ಕಾಲದಲ್ಲಿ ಕಾಡ್ತಾ ಇರೋದೇ BP sugar. ಈ BP sugar ಅನ್ನೋ ಸಮಸ್ಯೆನೇ ಕಾಡ್ತಾ ಇದೆ. ಇವು ಸಹ ನಮ್ಮ ಕಂಟ್ರೋಲ್ನಲ್ಲಿರುತ್ತದೆ ಸ್ನೇಹಿತರೆ. ಅದೇ ರೀತಿ ನಿಮ್ಮ ಒಂದು ಕರುಳುಗಳು ಎಲ್ಲ ಸ್ವಚ್ಛವಾಗಿರ್ತದೆ ಇದನ್ನು ತಿಂದರೆ. ವಾಶ್ರೂಮ್ ಸಮಸ್ಯೆ ಅಂತೂ ಇರುವುದೇ ಇಲ್ಲ. ಆದ್ದರಿಂದ ದಯವಿಟ್ಟು ಈ ಕಲ್ಲಂಗಡಿ ಹಣ್ಣನ್ನು ಯಥೇಚ್ಛವಾಗಿ ತಿನ್ನಿರಿ. ನೆಕ್ಸ್ಟ್ ಮುಂದಿಂದು ಯಾವುದಪ್ಪ ಅಂದರೆ ಸಪೋಟ ಹಣ್ಣು. ಈ ಸಪೋಟ ಹಣ್ಣು ಹೇಗಿದೆ ಅಂದರೆ ನೋಡಿ, ಇದು ಹೆಚ್ಚು ಎಷ್ಟು ಟೇಸ್ಟ್ ಆಗಿರ್ತದಂದರೆ, ಈ ಒಂದು ಮಲಬದ್ಧತೆ ಮುಖ್ಯವಾಗಿ ಈ ಕಾಲದಲ್ಲಿ ಕಾಡ್ತಾ ಇರೋದೇ ಮಲಬದ್ಧತೆ ಸಮಸ್ಯೆ. ಈ ಮಲಬದ್ಧತೆ ಸಮಸ್ಯೆ ಹೋಗ್ಬೇಕಂದ್ರೆ ನೀವು ಸಪೋಟ ಹಣ್ಣು ತಿನ್ನಬೇಕು. ನಿಮ್ಮ ಚರ್ಮ ಸೌಂದರ್ಯವಾಗಿರ್ಬೇಕಂದ್ರೆ ನೀವು ಒಂದು ಸಪೋಟ ಹಣ್ಣು ತಿನ್ನಬೇಕು. ಮತ್ತು ಅದೇ ರೀತಿ ರಕ್ತದೊತ್ತಡವನ್ನು ಕಡಿಮೆ ಮಾಡಬೇಕು, BP ಕಡಿಮೆ ಮಾಡಬೇಕು ಅಂದರೆ ಒಂದು ಸಪೋಟ ಹಣ್ಣು ತಿನ್ನಿ. ಹಾಗೆಯೇ ನಿಮ್ಮ ಕ್ಯಾನ್ಸರನ್ನು ತಡೆಗಟ್ಟಬೇಕಂದ್ರೆ ಈ ಸಪೋಟ ಹಣ್ಣು ತಿನ್ನಿ. ಮುಖ್ಯವಾಗಿ ನಿಮ್ಮ ಮೂಳೆಗಳು ಗಟ್ಟಿಯಾಗಬೇಕಂದ್ರೆ ಈ ಸಪೋಟ ಹಣ್ಣನ್ನು ನೀವು ತಿನ್ನಿ. ಯಾರು ಸಪೋಟ ಹಣ್ಣು ತಿಂತೀರೋ ಅವ್ರಿಗೆ ಮಲಬದ್ಧತೆ ಆಗಲಿ, ಚರ್ಮದ ಸಮಸ್ಯೆ ಆಗಲಿ, ಮತ್ತು ಕೂದಲಿನ ಸಮಸ್ಯೆ ಆಗಲಿ, ರಕ್ತದೊತ್ತಡದ ಸಮಸ್ಯೆ ಆಗಲಿ, ಕ್ಯಾನ್ಸರ್ನ ಸಮಸ್ಯೆ ಆಗಲಿ, ಮೂಳೆಗಳ ಸಮಸ್ಯೆ ಆಗಲಿ ಬರುವುದಿಲ್ಲ. ಆದ್ದರಿಂದ ಎಲ್ಲರೂ ಈ ಸಪೋಟ ಹಣ್ಣನ್ನು ತಿನ್ನಿ. ಮುಂದೆ ಸೀತಾಫಲ ಹಣ್ಣು ನೋಡಿ. ಈ ಸೀತಾಫಲ ಹಣ್ಣಿನಲ್ಲೂ ಸಹ ನಾರಿನಾಂಶ ಹೆಚ್ಚಾಗಿದೆ. ಯಾರಿಗೆ ವಾಶ್ರೂಮ್ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ, ಯಾರಿಗೆ ಪ್ರಾಬ್ಲಮ್ ಇದೆಯೋ ಅವರು ಈ ಸೀತಾಫಲ ಹಣ್ಣನ್ನು ಚೆನ್ನಾಗಿ ತಿನ್ನಿರಿ. ಅದೇ ರೀತಿ ಜೀರ್ಣಾಂಗ ವ್ಯವಸ್ಥೆ ಅಂದರೆ ನಿಮ್ಮ ಒಂದು ಆಹಾರ ಜೀರ್ಣ ಪದ್ಧತಿ, ನಿಮ್ಮ ಒಂದು ಜೀರ್ಣಾಂಗ ವ್ಯವಸ್ಥೆ ಕುಸಿಯುತ್ತಿದ್ದರೆ, ಅದು ಕಡಿಮೆಯಾಗಿದ್ದರೆ ಅದನ್ನು ನಿವಾರಣೆ ಮಾಡಬೇಕಂದ್ರೆ ನೀವು ಈ ಸಪೋಟ ಹಣ್ಣನ್ನು ತಿನ್ನಬೇಕು. ಅದೇ ರೀತಿ ವಿಟಮಿನ್ ಎ ಅನ್ನೋದು ಸಿಗುತ್ತದೆ, ಕರುಳಿನ ಚಲನೆಯೂ ಸಿಗುತ್ತದೆ. ಸ್ನೇಹಿತರೆ, ಹಾಗಂತ ಎಲ್ಲ ಹಣ್ಣುಗಳು ಹೆಚ್ಚು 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 ತಿನ್ನಬೇಡಿ, ಎಲ್ಲವೂ ಇತಿಮಿತಿಯಲ್ಲಿರಬೇಕು. ಆ ಇತಿಮಿತಿಯಲ್ಲಿ ತಿಂದರೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರುತ್ತೆ.
ನೋಡಿ ಸ್ನೇಹಿತರೆ, ಇಷ್ಟೊತ್ತು ನಾವು ಸೀಸನ್ ಹಣ್ಣುಗಳನ್ನು ಉಪಯೋಗಗಳನ್ನು ತಿಳ್ಕೊಂಡ್ವಲ್ಲ. ಈ ಸೀಸನ್ ಹಣ್ಣುಗಳನ್ನು ಯಾರು ತಿಂತಾರೋ ಅವರ ಆರೋಗ್ಯ ಅವರ ಕೈಯಲ್ಲೇ ಇರುತ್ತದೆ. ಸೀಸನ್ ಹಣ್ಣುಗಳು ತಿಂದರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರುತ್ತದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ, ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ, ಓಪನ್ ಚಾಲೆಂಜ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಸೀಸನ್ ಹಣ್ಣುಗಳನ್ನು ತಿನ್ನಿ, ಖಂಡಿತ ಎಲ್ಲ ರೋಗ ರುಜಿನಗಳಿಂದ ನೀವು ದೂರ ಇರ್ತೀರಿ. ಇತ್ತೀಚೆಗೆ ಕಾಡುತ್ತಿರುವಂಥ BP, sugar, heart, ಅದೇ ರೀತಿ ಮಲಬದ್ಧತೆ, ಈ ಎಲ್ಲ ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ಬೇಕಂದರೆ ಸೀಸನ್ ಹಣ್ಣುಗಳನ್ನು ತಿನ್ನಿ, ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.